ಮೆಡಿಟೇಷನ್ ನಿನ್ನೆ ಮಾಡಿರೋ ಮೆಡಿಟೇಷನ್ ಬೇರೆ, ಇವತ್ತಿನ ಹೀಲಿಂಗ್ ಮೆಡಿಟೇಷನ್ ಇದೇ ಬೇರೆ. ನಿನ್ನೆ ಮಾಡಿರೋ ಮೆಡಿಟೇಷನ್ ಅಲ್ಲಿ ನಿದ್ದೆ ಮಾಡಬಾರ್ದು, ಮಲ್ಕೊಂಡು ಮಾಡಬಾರ್ದು ಯಾವತ್ತು ಮೆಡಿಟೇಷನ್. ನಾವು ನೇರವಾಗಿ ಕುಳಿತು ಕೈಗಳ ಬೆರಳುಗಳೆಲ್ಲ ಬೆರಳುಗಳು ಸೇರಿಸಿ ಕಣ್ಣು ಮುಚ್ಚಿ ನೇರವಾಗಿ ಕುಳಿತು ಧ್ಯಾನ ಮಾಡ್ಬೇಕು ಯಾವಾಗ. ಬಟ್ ಇವತ್ತಿನ ಧ್ಯಾನ ನೀವು ಮಲ್ಕೊಂಡು ಮಾಡ್ರು ಪರವಾಗಿಲ್ಲ. ಸೊ ಎಲ್ರೂ ಬನ್ನಿ, ಒಂದು ಶಾಂತವಾದ ಜಾಗಕ್ಕೆ ಬನ್ನಿ, ನೇರವಾಗಿ ಕುಳಿತುಕೊಳ್ಳಿ. ಲೈಟ್ ತುಂಬಾ ಇದ್ರೆ ಲೈಟ್ ಆಫ್ ಮಾಡಿ ಯಾವಾಗಲೂ ಧ್ಯಾನ ಮಾಡಿದ್ರೆ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಇದು 10 to 15 minutes ಅಷ್ಟೇ ಇದೆ. 11:43 ಆಗಿದೆ ಇವಾಗ. 12 o'clock ಮುಗಿಸ್ತೀನಿ. ಓಕೆ, ಪರವಾಗಿಲ್ಲ ಅಲ್ಲ? ಎಲ್ಲಾದ್ರೂ ಯಾರಿಗಾದ್ರೂ ಅರ್ಜೆಂಟ್ ಇದೆಯಾ ಏನಾದರೂ? ಸೊ ಆರಾಮವಾಗಿ ಕುಳಿತುಕೊಳ್ಳಿ ಫ್ರೆಂಡ್ಸ್, ಅಥವಾ ಮಲ್ಕೊಳ್ಳಿ. ನಿಮ್ಮ ಕಣ್ಣುಗಳನ್ನ ನಿಧಾನವಾಗಿ ಮುಚ್ಚಿ. ಸಂಧ್ಯಾ ಅವರೇ, ಆರಾಮಾಗಿ ಕುಳಿತುಕೊಳ್ಳಿ ಅಥವಾ ಮಲ್ಕೊಳ್ಳಿ. ನಿಮ್ಮ ಕಣ್ಣುಗಳನ್ನ ನಿಧಾನವಾಗಿ ಮುಚ್ಚಿ. ಶಾಂತ, ನಿಮ್ಗೆ ಸಾಧ್ಯ ಆದ್ರೆ ಶಾಂತ, ಆ ಥರ ಸಾಧ್ಯ ಇಲ್ಲ ಅಂದ್ರೆ ಪರವಾಗಿಲ್ಲ, ಬಟ್ ಕೇಳಿಸ್ಕೊಳ್ಳಿ. ಬಟ್ ಯಾವಾಗಾದ್ರೂ ನೀವು ಒಬ್ಬರೇ ಇದ್ದಾಗ ಕೂಡ ಇದನ್ನ ಮಾಡ್ಬೋದು. ನಾನು ರೆಕಾರ್ಡಿಂಗ್ ಕಳಿಸ್ತಾ ಇದ್ದೀನಲ್ಲ, ಸೊ ರೆಕಾರ್ಡಿಂಗ್ ನೋಡಿ ಕೂಡ ನೀವು ಮಾಡ್ಕೋಬೋದು ಇದನ್ನ. ಆರಾಮಾಗಿ ಕೂತ್ಕೊಂಡು ಮಲ್ಕೊಳ್ಳಿ. ನಿಮ್ಮ ಕಣ್ಣುಗಳ ನಿಧಾನವಾಗಿ ಮುಚ್ಚಿ ಫ್ರೆಂಡ್ಸ್. ಒಂದು ಕೈಯನ್ನ ನಿಮ್ಮ ಹೃದಯದ ಮೇಲೆ ಇಡಿ, ಮತ್ತೆ ಒಂದು ಕೈಯನ್ನ ನಿಮ್ಮ ಹೊಟ್ಟೆಯ ಮೇಲೆ ಇಡಿ. ಇಟ್ರ ಆಮೇಲೆ ನಿಮ್ಮ ಮೂಗಿನ ಮೂಲಕ ಆಳವಾದ ಉಸಿರನ್ನ ತೆಗೆದುಕೊಳ್ಳಿ. ದಯವಿಟ್ಟು ಕಣ್ಣುಗಳ ಮುಚ್ಚಿ. ನಿಮ್ಮ ಮೂಗಿನ ಮೂಲಕ ಆಳವಾದ ಉಸಿರನ್ನ ತೆಗೆದುಕೊಳ್ಳಿ. ನಿಧಾನವಾಗಿ ನಿಮ್ಮ ಬಾಯಿಯ ಮೂಲಕ ಅದನ್ನ ಹೊರಗಡೆ ಬಿಡಿ. ಬಾಯಿ ಮೂಲಕ, ಮೂಗಿನ ತೆಗೆದು ಮೂಗಿನ ಮೂಲಕ ಅಲ್ಲ, ಮೂಗಿನ ಮೂಲಕ ತೆಗೆಯೋದು, ಬಾಯಿಯ ಮೂಲಕ ಹೊರಗಡೆ ಬಿಡೋದು. ನಿಧಾನವಾಗಿ ಬಾಯಿ ಮೂಲಕ ಬಿಡುಗಡೆ ಮಾಡಿ. ಮತ್ತೆ ಶಾಂತಿಯನ್ನ ಉಸಿರಾಡಿ. ಮತ್ತೆ ಒಳಗೆ ತಗೊಳ್ಳಿ. ಶಾಂತಿಯನ್ನ ಉಸಿರಾಡಿ ಉದ್ವೇಗವನ್ನ ಹೊರಗಡೆ ಬಿಡಿ. ಅಂದ್ರೆ ನಿಮ್ದು ಏನಾದ್ರೂ ಉದ್ವೇಗ, ಆತಂಕ, ಭಯ ಏನೋ ಇದ್ರೂ ಅದನ್ನ ಹೊರಗಡೆ ಬಿಡಿ. ಮನಸ್ಸಲ್ಲಿ ಅನ್ಕೋಬೇಕು, ನನ್ನ ಭಯ, ನನ್ನ ಆತಂಕ ಏನಿದೆ ಅದೆಲ್ಲ ಹೊರಗಡೆ ಹೋಗ್ತಾ ಇದೆ. ಸೊ ಶಾಂತಿಯನ್ನ ಮಾತ್ರ ನೀವು ಒಳಗೆ ತಗೋತಾ ಇದ್ರ. ಉಸಿರು ಒಳಗಡೆ ತಗೊಳ್ಳುವಾಗ ನಾನು ಶಾಂತಿಯನ್ನ ತಗೋತಾ ಇದ್ದೀನಿ ಅಂತ ಹೇಳ್ಬೇಕು. ಉದ್ವೇಗವನ್ನ ಹೊರಗಡೆ ಹಾಕಿ. ಇನ್ನೊಂದು ಆಳವಾದ ಉಸಿರನ್ನ ಹೊರಗೆ ಹಾಕಿ.
ವಿಶ್ರಾಂತಿ ಪಡೆಯುವುದು ಸುರಕ್ಷಿತ ಮತ್ತೆ ನಿಮ್ಮ ದೇಹಕ್ಕೆ ತಿಳಿಸಿ. ನೀವು ನಿಮ್ಮ ದೇಹ ನೆನ್ಪಿಟ್ಕೊಳ್ಳಿ, ನಿಮ್ಮ ದೇಹ ನೀವೇನ್ ಹೇಳ್ತೀರಲ್ಲ ಅದನ್ನೇ ಕೇಳುತ್ತೆ ಫ್ರೆಂಡ್ಸ್. ಸೊ ಅದಕ್ಕೆ ಒಳ್ಳೇದನ್ನೇ ಹೇಳಿ. ಸೊ ವಿಶ್ರಾಂತಿ ಪಡೆಯುವುದು ಸುರಕ್ಷಿತ ಅಂತ ನಿಮ್ಮ ದೇಹಕ್ಕೆ ತಿಳಿಸಿ. ಸೊ ದೇಹ ವಿಶ್ರಾಂತಿ ಇಲ್ಲಿ ಒಂದ್ 2 ನಿಮಿಷ. ವಿಶ್ರಾಂತಿ. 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 ನಿಮ್ಮ ಗಮನವನ್ನ ಹೇಗಿದ್ದೀರ ಹಾಗೆ ಕೂತ್ಕೊಂಡು ಬಾಡಿನ ಅಷ್ಟೊಂದು ಅಲ್ಲಾಡಿಸ್ಬೇಡಿ. ಆದ್ರೆ ನಿಮ್ಮ ಗಮನ ಏನಿದೆ ಅಲ್ಲ ಅದನ್ನ ನಿಮ್ಮ ಪಾದ ಕಡೆ ತಗೊಂಡ್ ಬನ್ನಿ ಫ್ರೆಂಡ್ಸ್. ನೀವು ಏನು ಮಾಡಂಗಿಲ್ಲ, ಯಾವ ಒಂದ್ ಭಾಗವನ್ನು ಅಲ್ಲಾಡಿಸ್ಬಾರ್ದು. ಜಸ್ಟ್ ನಿಮ್ಮ ಗಮನ ನಿಮ್ಮ ಪಾದ ಕಡೆ ಹೋಗ್ಬೇಕು. ಹಾ, ನಾನು ಇವಾಗ ಪಾದ ನೋಡ್ತಾ ಮನ್ಸಲ್ಲೇ ಅನ್ಕೋಬೇಕು ಅಷ್ಟೇ. ಯಾಕಂದ್ರೆ ಎಲ್ರೂ ಆಲ್ರೆಡಿ ಮಾಡಿದವರು ಇರ್ತೀರಾ, ಬಟ್ ಯಾರಿಗೆ ಇದೇನು ಗೊತ್ತಿಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ. ಸುಮ್ನೆ ಯಾವ ಬಾಡಿನೂ ಅಲ್ಲಾಡ್ಸಂಗಿಲ್ಲ ನೀವು. ಸುಮ್ನೆ ನಿಮ್ಮ ಗಮನವನ್ನ ಮಾತ್ರ ನಿಮ್ಮ ಪಾದಗಳ ಕಡೆಗೆ ತನ್ನಿ. ಅವು ವಿಶ್ರಾಂತಿ ಪಡೆಯುವುದನ್ನ ಅನುಭವಿಸಿ. ವಿಶ್ರಾಂತಿ ಪಡಿತಾ ಇದ್ದಾವೆ ಅಂತ ನಿಮಗೆ ನೀವೇ ಅನುಭವಿಸಿ. ಭಾರವಾಗಿರುವುದನ್ನ, ಸಡಿಲಗೊಳ್ಳುತ್ತಿರುವುದನ್ನ ಅನುಭವಿಸಿ. ಅವು ಭಾರವಾಗಿದ್ದಾವ, ಸಡಿಲಗೊಳ್ತಾ ಇದ್ದಾವ, ಅನುಭವಿಸಿ ಅವರು. ನಿಮ್ಮ ಅರಿವನ್ನ ನಿಮ್ಮ ಕಾಲುಗಳಿಗೆ ಸರಿಸಿ. ಏನಾದ್ರೂ ಬಿಗಿತಾ ಇದ್ರೆ ಬಿಡುಗಡೆ ಮಾಡಿ. ನಿಮ್ಮ ಸೊಂಟ ಮತ್ತೆ ನಿಮ್ಮ ಬೆನ್ನಿನ ಕೆಳಭಾಗವನ್ನು ವಿಶ್ರಾಂತಿ ಮಾಡಿ. ಅಂದ್ರೆ ನಿಮ್ಮ ಗಮನ ನಿಮ್ಮ ಸೊಂಟ ಮತ್ತೆ ನಿಮ್ಮ ಬೆನ್ನಿನ ಕೆಳಗಡೆ ಬರ್ಬೇಕು ಫ್ರೆಂಡ್ಸ್. ಅಲ್ಲಿ ಸಂಗ್ರಹವಾಗಿರೋ ಉದ್ವೇಗ ಇದ್ರೆ ಬಿಡಿ. ನೋಡಿ, ಎಲ್ಲ ಭಾಗಗಳಲ್ಲಿ ನಮ್ಮಲ್ಲಿ ಉದ್ವೇಗ ಅನ್ನೋದು ಇರುತ್ತೆ ಪ್ರತಿಯೊಂದು ನಮ್ಮ ದೇಹದ ಭಾಗಗಳಲ್ಲಿ. ಸೊ ಅಲ್ಲಿ ಸಂಗ್ರಹವಾಗಿರೋ ಉದ್ವೇಗ, ನಿಮ್ಗೆ ಬೆನ್ನು ನೋವಿದ್ರೂ ಕೂಡ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಅಲ್ಲಿ ಒಂದು ಬಿಗಿತ, ಅಲ್ಲಿ ಒಂದೇನೋ ಉದ್ವೇಗ ಇರುತ್ತೆ, ಎಷ್ಟೋ ದಿನದಿಂದ ಏನೋ ಹಿಡ್ಕೊಂಡಿರ್ತೀರ. ಸೊ ಅದನ್ನ ಹೊರಗಡೆ ಬಿಡಿ. ಉಸಿರನ್ನ ಹೇಳ್ಕೊಳ್ಳಿ. ನಿಮ್ಮ ಸೊಂಟ ಮತ್ತು ಬೆನ್ನಿನ ಭಾಗ ಕೆಳಭಾಗವನ್ನ ವಿಶ್ರಾಂತಿ ಮಾಡಿ, ಅಂದ್ರೆ ಒಳಗಡೆ ತಗೊಳ್ಳಿ. ಅಲ್ಲಿ ಸಂಗ್ರಹವಾಗಿರೋ ಉದ್ವೇಗವನ್ನ ಬಿಡಿ, ಅಂದ್ರೆ ಉಸಿರು ಬಿಡುವಾಗ ಅಲ್ಲಿ ಸಂಗ್ರಹವಾಗಿರೋ ಉದ್ವೇಗವನ್ನ ಹೊರಗಡೆ ಬಿಡಿ. ಇದೆಲ್ಲ ಮನ್ಸಲ್ಲಿ ಮಾತ್ರ ಅನ್ಕೋಬೇಕು ಫ್ರೆಂಡ್ಸ್, ಯಾವ ಕೈಕಾಲುಗಳನ್ನ ಅಲ್ಲಾಡಿಸ್ಬಿಡಿ. ನಿಮ್ಮ ಹೊಟ್ಟೆಯನ್ನ ಮೃದುಗೊಳಿಸಿ. ಈಗ ಸೊಂಟದಿಂದ ಮೇಲೆ ಬನ್ನಿ.
ನಿಮ್ಮ ಹೊಟ್ಟೆಯನ್ನ ಮೃದುಗೊಳಿಸಿ. ನಿಮ್ಮ ಉಸಿರಾಟವು ಸ್ವಾಭಾವಿಕವಾಗಿ ಹರಿತಾ ಇರುತ್ತೆ. ಅಂದ್ರೆ ನಿಮಗೆ ಉಸಿರು ತಗೋದು ಬಿಡೋದು ಏನ್ ಮಾಡ್ಬೋದು, ಸ್ವಾಭಾವಿಕ ಉಸಿರಾಟ. ಜನರಲ್ ಆಗಿ ನೀವು ಹೇಗೆ ಉಸಿರಾಟ ಮಾಡ್ತೀರಲ್ಲ ಹಾಗೆ ಇರಿ. ನಿಮ್ಮ ಎದೆಯನ್ನ ವಿಶ್ರಾಂತಿ ಮಾಡಿ. ನಿಮ್ಮ ಎದೆ ಹತ್ರ, ಹೊಟ್ಟೆಯಿಂದ ಮೇಲೆ ಎದೆ ಹತ್ರ ಬನ್ನಿ. ಇವಾಗ ಸ್ವಾಭಾವಿಕವಾಗಿ ಉಸಿರಾಟಿ ಫ್ರೆಂಡ್ಸ್. ನಿಮ್ಮ ಎದೆಯನ್ನ ವಿಶ್ರಾಂತಿ ಮಾಡಿ, ವಿಶ್ರಾಂತಿ. ಗಮನ ಅಷ್ಟೇ ತೋರಿಸ್ಕೊಂಬನ್ನಿ, ಉಸಿರಾಟ ಸ್ವಾಭಾವಿಕವಾಗಿರ್ಲಿ. ಎದೆ ಹತ್ರ ಬನ್ನಿ, ವಿಶ್ರಾಂತಿ. ನಿಮ್ಮ ಎದೆ ನೋವು ಏನಾದ್ರೂ ಇದ್ರೆ ಅದಕ್ಕೆ ವಿಶ್ರಾಂತಿ ಕೊಡಿ, ವಿಶ್ರಾಂತಿ. ಈಗ ನಿಮ್ಮ ಭುಜಗಳು ಹತ್ರ ಬನ್ನಿ. ನಿಮ್ಮ ಗಮನ ಇರಲಿ ಅಲ್ಲಿ. ನಿಮ್ಮ ಭುಜಗಳು ನಿಧಾನವಾಗಿ ಇಳಿತಾ ಇದೆ. ನಿಮ್ಮ ಭುಜ ನೋವು ಇದ್ರೆ ಕಡಿಮೆ ಆಗುತ್ತೆ. ನನ್ನ ಭುಜದ ನೋವು ಕಡಿಮೆ ಆಗ್ತಾ ಇದೆ ಅಂತ ಹೇಳಿ ನಿಮಗೆ ನೀವು. ಭುಜದ ಹತ್ರ ಬಂದ್ರ ನಿಮ್ಮ ತೋಳುಗಳ ಹತ್ರ ಬನ್ನಿ. ಇವಾಗ ನಿಮ್ಮ ತೋಳುಗಳ ಹತ್ರ ಬನ್ನಿ. ಅಲ್ಲಿ ನೋವೇನಾದ್ರೂ ಇದ್ರೆ ಅದನ್ನ ಉಸಿರು ತೆಗೆದುಕೊಂಡು ಉಸಿರನ್ನ ಬಿಡಿ. ಅಲ್ಲಿ ನೋವಿದ್ರೆ ಆ ನೋವನ್ನ ಹೊರಗಡೆ ಬಿಡಿ. ಕೈಗಳ ಹತ್ರ ಬನ್ನಿ. ಇವಾಗ ಕೈಗೆ ಏನಾದ್ರೂ ನೋವಿದ್ರೆ ಹೊರಗಡೆ ಬಿಡಿ. ಉಸಿರನ್ನ ತೆಗೆದುಕೊಳ್ಳೋದು, ಹೊರಗಡೆ ಉದ್ವೇಗ, ಆತಂಕ, ನೋವು, ಭಯ ಇದನ್ನೆಲ್ಲ ಹೊರಗಡೆ ಬಿಡೋದು. ಸೊ ಭಯ, ಆತಂಕ ಇದ್ದವರು ಕೂಡ ಬಾಡಿ ಪೇನ್ಗಳು ತುಂಬಾ ಇರ್ತವೆ ಫ್ರೆಂಡ್ಸ್. ಸೊ ಅವುಗಳನ್ನೆಲ್ಲ ಹೊರಗಡೆ ಹಾಕ್ತಾ ಇದ್ದೀರಾ ನೀವು ಇವತ್ತು. ಸೊ ಬೆರಳುಗಳನ್ನ ಮೃದುಗೊಳಿಸಿ. ಕೈಗಳ ಹತ್ರ ಬಂದ್ರ ಕೈಗಳಿಂದ ಬೆರಳುಗಳ ಹತ್ರ ಬನ್ನಿ. ಕೈ ಬೆರಳುಗಳ ನೋವಿದ್ರೆ ಅವುಗಳನ್ನ ಮೃದುಗೊಳಿಸಿ. ಉದ್ವೇಗ, ಆತಂಕವನ್ನ ಹೊರಗಡೆ ಬಿಡಿ. ಈಗ ನಿಮ್ಮ ಕುತ್ತಿಗೆ ಹತ್ರ ಬನ್ನಿ. ಕುತ್ತಿಗೆ ನೋವಿದ್ರೆ ಕುತ್ತಿಗೆ ನೋವನ್ನ ಹೊರಗಡೆ ಬಿಡಿ. ಅಂದ್ರೆ ಉಸಿರನ್ನ ಎಳ್ಕೊಂಡು ಹೊರಗಡೆ ನೋವನ್ನ ಹೊರಗಡೆ ಬಿಡಿ. ಒಳಗಡೆ ನೋವನ್ನ ತಗೊಳ್ಳಿ, ಹೊರಗಡೆ ನೋವನ್ನ ಬಿಡಿ. ಕುತ್ತಿಗೆ ಆಳವಾದ ಉಸಿರನ್ನ ತಗೊಳ್ಳಿ ಮತ್ತು ಕುತ್ತಿಗೆ ನೋವನ್ನ ಹೊರಗಡೆ ಬಿಡಿ. ಈಗ ದವಡೆ ಹತ್ರ ಬನ್ನಿ. ನಿಮ್ಮ ದವಡೆ ಹತ್ರ ದವಡೆ ನೋವು, ಹಲ್ಲು ನೋವು ಏನಾದ್ರೂ ಇದ್ರೆ ಅದನ್ನ ಹೊರಗಡೆ ಬಿಡಿ. ಉಸಿರನ್ನ ಎಳ್ಕೊಳ್ಳೋದ್ ಬಗ್ಗೆ ಹೇಳ್ತಾ ಇಲ್ಲ ನಾನು, ನೀವೇ ಎಳ್ಕೋಬೇಕು. ಆಮೇಲೆ ನಿಮ್ಮ ನೋವುಗಳೇನಿದಾವಲ್ಲ ಅವನ್ನೆಲ್ಲ ಹೊರಗಡೆ ಬಿಡ್ತಾ ಬರ್ಬೇಕು.
ಹಾಗೆ ಉಸಿರಾಡಿ. ನಾನು ಮ್ಯೂಸಿಕ್ ಹಾಕೋದು ಮರ್ತ್ಬಿಟ್ಟೆ. ಒಂದೇ ನಿಮಿಷ ಫ್ರೆಂಡ್ಸ್. ನಿಮ್ಮ ದವಡೆ ಹತ್ರ ಬಂದ್ರ ಅಲ್ಲಿ ನಿಮ್ಗೆ ಏನಾದ್ರು ನೋವಿದ್ರೆ ಹೊರಗಡೆ ಬಿಡಿ. ಆಮೇಲೆ ನಿಮ್ಮ ಮುಖದ ಹತ್ರ ಬನ್ನಿ. ನಿಮ್ಮ ಹಲ್ಲುಗಳನ್ನ ಬಿಚ್ಚಿ, ಅಂದ್ರೆ ನೀವು ಗಟ್ಟಿಯಾಗಿ ಹಲ್ಲು ಹಿಡ್ಕೊಂಡಿದ್ರೆ ಅದನ್ನ ಬಿಚ್ಚಿ, ಅದ್ರ ಸಡಿಲ ಬಿಡಿ, ಆರಾಮಾಗಿರಿ. ಈಗ ನಿಮ್ಮ ಹಣೆಯನ್ನ ಹತ್ರ ಬನ್ನಿ, ಹಣೆಯನ್ನ ನಯಗೊಳಿಸಿ. ನಿಮ್ಮ ಇಡೀ ದೇಹ ಇವಾಗ ಶಾಂತವಾಗಿದೆ ಫ್ರೆಂಡ್ಸ್, ಆಧಾರಿತವಾಗಿದೆ, ವಿಶ್ರಾಂತಿ ಪಡೆದಿದೆ ಮತ್ತೆ ಸುರಕ್ಷಿತವಾಗಿದೆ. ಈಗ 3 ನಿಮಿಷ ಹಾಗೇ ಇರಿ. ನಿಮ್ಮ ಉಸಿರಾಟದ ಮೇಲೆ ಗಮನ ಹರಿಸಿ. ನಿಮ್ಮ ಉಸಿರನ್ನ ಮಾತ್ರ ಕೇಳ್ಕೊಳ್ಳಿ, ಬೇರೆ ಯಾವುದು ಆಲೋಚನೆ ಬೇಡ. ಓನ್ಲಿ ನಿಮ್ಮ ಉಸಿರನ್ನ ಮಾತ್ರ ಗಮನಿಸಿ. ನಿಮ್ಮ ಮೂಗಿನ ಮೂಲಕ ಆಳವಾಗಿ ಉಸಿರಾಡಿ. 1 2 3, 5. ಆಮೇಲೆ ನಿಮ್ಮ ಬಾಯಿಯ ಮೂಲಕ ನಿಧಾನವಾಗಿ ಉಸಿರನ್ನ ಹೊರಗಡೆ ಬಿಡ್ತಾ ಇರಿ. ಬಾಯಿಯ ಮೂಲಕ 1, 2, 3, 4, 5, 6. ಪ್ರತಿ ಉಸಿರಿನೊಂದಿಗೆ ಏನು ಊಹಿಸ್ತೀರಾ ಅಂದ್ರೆ, ನನ್ನ ಒತ್ತಡ, ಚಿಂತೆ, ಉದ್ವೇಗ ನನ್ನ ದೇಹದಿಂದ ಹೊರಗಡೆ ಹೋಗ್ತಾ ಇದೆ ಅಂತ ನೀವು ನಿಮ್ಮ ಉಸಿರಿನೊಂದಿಗೆ ಊಹೆ ಮಾಡ್ಕೊಳ್ಳಿ. ಎಲ್ಲ ಹೊರಗಡೆ ಹೋಗ್ತಾ ಇದೆ, ಇವತ್ತು ನನ್ನ ಒತ್ತಡ, ಚಿಂತೆ ಏನೇ ಇದ್ರೂ ನಾನು ಹೊರಗಡೆ ಬಿಡ್ತಾ ಇದ್ದೀನಿ ಅಂತ ನಿಮ್ಗೆ ನೀವೇ ಹೇಳಿ. ಪ್ರತಿ ಉಸಿರನ್ನ ಬಿಟ್ಟಾಗ ನನ್ನ ದೇಹ ಹಗುರವಾಗ್ತಾ ಇದೆ, ನನ್ನ ಮನಸ್ಸು ಹಗುರವಾಗ್ತಾ ಇದೆ, ನನ್ನ ಕೈ ಕಾಲುಗಳು ಎಲ್ಲವೂ ನೋವು ತುಂಬಿತ್ತು, ಅದೆಲ್ಲ ಹೊರಗಡೆ ಹೋಗ್ತಾ ಇದೆ ಅಂತ ಹೇಳಿ. ಇದನ್ನ ನೀವು ಮೌನವಾಗಿ ಪುನರಾವರ್ತಿಸಿ, ರಿಪೀಟೆಡ್ ಮಾಡ್ತಾ ಇರಿ. ನಾನು ಇಲ್ಲಿವರೆಗೆ ಯಾವುದನ್ನು ನಿಯಂತ್ರಿಸಲಾಗದದನ್ನ ಇವತ್ತು ನಾನು ಬಿಡುಗಡೆ ಮಾಡ್ತಾ ಇದ್ದೀನಿ ಅಂತ ನಿಮ್ಮನ್ಗೆ ನೀವೇ ಹೇಳಿ. ಇಷ್ಟು ದಿನ ನನ್ನ ಕೈಲಿ ಮಾಡೋಕ್ಕೆ ಆಗದೆ ಇರೋದನ್ನ ನಾನು ಇವತ್ತು ಹೊರಗಡೆ ಬಿಡ್ತಾ ಇದ್ದೀನಿ. ನಾನು ಶಾಂತ ಮತ್ತು ನಿರಾಳತೆಯನ್ನ ಆರಿಸ್ಕೊಳ್ತಾ ಇದ್ದೀನಿ. ಯಾವ ಉದ್ವೇಗ, ಆತಂಕವನ್ನ ಇವತ್ತಿಂದ ನಾನು ಆರಿಸ್ಕೊಳ್ತಾ ಇಲ್ಲ. ನಾನು ಶಾಂತ ಮತ್ತು ನಿರಾಳತೆಯನ್ನ ಮಾತ್ರ ಆರಿಸಿಕೊಳ್ಳುತ್ತೇನೆ. ಶಾಂತವಾಗಿ. ಈಗ ಒಂದು 2 ನಿಮಿಷ, ಇನ್ನು 2 ನಿಮಿಷ ಧ್ಯಾನ ಇದೆ. ನಿಮ್ಮ ತಲೆ ಮೇಲೆ ಒಂದು ಮೃದುವಾದ ಚಿನ್ನದ ಬೆಳಕನ್ನು ಕಲ್ಪಿಸಿಕೊಳ್ಳಿ. ಗೋಲ್ಡನ್ ಲೈಟ್ ನೀವು ಕಲ್ಪಿಸ್ಕೊಳ್ಳಿ. ಅದು ಒಂದು ಬಂಗಾರದ ಒಂದು ಲೈಟ್ ಇದೆ, ಅಲ್ಲಿ ಚಿನ್ನದ ಬೆಳಕಿದೆ ಅಂತ ಕಲ್ಪಿಸ್ಕೊಳ್ಳಿ. ನಿಮ್ಮ ಪ್ರತಿ ಉಸಿರಿನೊಂದಿಗೆ ಈ ನಿಮ್ಮನ್ನ ಗುಣಪಡಿಸುವ ಬೆಳಕಿದು. ನಿಮ್ಮಲ್ಲಿ ಏನೇ ಆತಂಕ, ಉದ್ವೇಗ ಏನೇ ಇದ್ರು ಅದನ್ನ ಗುಣಪಡಿಸುವ ಬೆಳಕಿದು ನಿಮ್ಮ ದೇಹವನ್ನ ಪ್ರವೇಶಿಸ್ತಾ ಇದೆ ಫ್ರೆಂಡ್ಸ್. ಇವಾಗ ಆ ಉದ್ವೇಗ, ಆತಂಕ ಪ್ರತಿ ಉಸಿರಿನೊಂದಿಗೆ ಇದನ್ನೆಲ್ಲ ಗುಣಪಡಿಸುವ ಬೆಳಕು ನಿಮ್ಮ ಇಡೀ ದೇಹವನ್ನ ಪ್ರವೇಶಿಸ್ತಾ ಇದೆ. ಆ ಗೋಲ್ಡನ್ ಲೈಟ್ ಅದು ನಿಮ್ಮ ಮನಸ್ಸಿನಲ್ಲಿ, ಇಡೀ ದೇಹದಲ್ಲಿ ಹರಿತಾ ಇದೆ. ಆ ಗೋಲ್ಡನ್ ಲೈಟ್ ಅಲ್ಲಿ ಅತಿಯಾದ ಆಲೋಚನೆಗಳನ್ನ, ಭಯವನ್ನ, ಗೊಂದಲವನ್ನ ಇದು ಗೋಲ್ಡನ್ ಲೈಟ್ ಎಲ್ಲವನ್ನ ತೊಳೆದು ಹಾಕ್ತಾ ಇದೆ ಫ್ರೆಂಡ್ಸ್. ಎಲ್ಲವನ್ನು ತೊಳೆದು ಸ್ವಚ್ಛಗೊಳಿಸ್ತಾ ಇದೆ. ಆ ಬೆಳಕು ನಿಮ್ಮ ಗಂಟಲಿಗೆ ಚಲಿಸ್ತಾ ಇದೆ. ಇವಾಗ ನಿಮ್ಮ ಗಂಟಲಿನ ಹತ್ರ ಬಂತು. ಅಲ್ಲಿ ನೀವು ಯಾರಿಗೇನು ಹೇಳಕ್ಕೆ ಹಿಂಜರಿತಾ ಇದ್ದೀರ, ಅಲ್ಲಿ ಸಿಕ್ಕಿ ಬಿದ್ದ ಏನು ಭಾವನೆಗಳನ್ನ ನೀವು ಮುಕ್ತಗೊಳಿಸ್ತಾ ಇದ್ದೀರಾ. ಆ ಗೋಲ್ಡನ್ ಲೈಟ್ ಏನ್ ಮಾಡ್ತಾ ಇದೆ, ಆ ಸಿಕ್ಕಿ ಬಿದ್ದ ಭಾವನೆಗಳನ್ನೆಲ್ಲ ಮುಕ್ತಗೊಳಿಸ್ತಾ ಇದೆ. ಹೇಳಕ್ ಆಗದೆ ಇರೋ ಗಂಟಲ್ಲೇ ಇಟ್ಕೊಂಡಿರೋ ಎಷ್ಟೊಂದು ಭಾವನೆಗಳು ಅಲ್ಲೇ ಉಳ್ಕೊಂಡಿರೋದು ಎಲ್ಲ ಮುಕ್ತಗೊಳಿಸ್ತಾ ಇದೆ ಈ ಗೋಲ್ಡನ್ ಲೈಟ್. ಈಗ ಅದು ನಿಮ್ಮ ಹೃದಯವನ್ನ ತಲುಪ್ತಾ ಇದೆ ಫ್ರೆಂಡ್ಸ್, ಹೃದಯವನ್ನ ತಲುಪ್ತಾ ಇದೆ. ಅಲ್ಲಿ ಹೃದಯದ ನೋವು, ದುಃಖ, ಭಯ, ಆಯಾಸ ನೀವು ಹೊತ್ಕೊಂಡಿರ್ಬೋದು. ಕೇವಲ ಗಮನಿಸಿ, ಕರುಣೆಯಿಂದ ಗಮನಿಸಿ. ಈ ಒಂದು ಸುವರ್ಣ ಬೆಳಕು ನಿಮ್ಮ ಹೃದಯವನ್ನ ನಿಧಾನವಾಗಿ ಸುತ್ತುವರಿದಿದೆ ಫ್ರೆಂಡ್ಸ್. ಅಲ್ಲಿ ಭಾವನಾತ್ಮಕ ನಿರ್ಬಂಧಗಳನ್ನ ಕರಗಿಸ್ತಾ ಇದೆ, ಹಳೆಯ ಗಾಯಗಳನ್ನ ಮೃದುಗೊಳಿಸ್ತಾ ಇದೆ. ಮೌನವಾಗಿ ಹೇಳಿ, ನಾನು ನನ್ನ ಎಲ್ಲಾ ಭಾವನೆಗಳನ್ನು ಯಾವುದೇ ತೀರ್ಪಿಲ್ಲದೆ ಸ್ವೀಕರಿಸ್ತೇನೆ. ನಾನು ನನ್ನನ್ನು ಗುಣಪಡಿಸಿಕೊಳ್ಳಲು ಬಿಡುತ್ತೇನೆ. ಈಗ ನಿಮ್ಮ ಹೃದಯ ಹಗುರವಾಗಿರೋದನ್ನ, ಬೆಚ್ಚಗಾಗಿರೋದನ್ನ, ಶಾಂತಿ ಆಗಿರೋದನ್ನ ಕಲ್ಪಿಸಿಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಮನಸ್ಸಿನಲ್ಲಿ ನಿಧಾನವಾಗಿ ಈ 6 ವಾಕ್ಯಗಳನ್ನ ಪುನರಾವರ್ತಿಸಿ. ಅಂತ ಏನ್ ಹೇಳ್ತೀರಂತ ಹೇಳಿ ಇವಾಗ. ನಾನು ಈ ಕ್ಷಣದಲ್ಲಿ ಸುರಕ್ಷಿತವಾಗಿದ್ದೇನೆ. ನಾನು ಜೀವನವನ್ನು ನಂಬುತ್ತೇನೆ. ನನ್ನ ಮನಸ್ಸು ಶಾಂತ ಮತ್ತು ಸ್ಪಷ್ಟವಾಗಿದೆ. ನಾನು ಭವಿಷ್ಯದ ಭಯವನ್ನು ಬಿಡುಗಡೆ ಮಾಡುತ್ತೇನೆ. ನಾನು ನನ್ನನ್ನು ಮತ್ತು ಇತರರನ್ನು ಕ್ಷಮಿಸುತ್ತೇನೆ. ಶಾಂತಿ ನನ್ನೊಳಗೆ ನೆಲೆಸಲಿ. ಈ 6 ವಾಕ್ಯಗಳನ್ನ ನೀವು ಹೇಳ್ತಾ ಇರಿ. ಈ ಮಾತುಗಳು ಆಳವಾಗಿ ಮುಳುಗಲಿ ಫ್ರೆಂಡ್ಸ್ ನಿಮ್ಮಲ್ಲಿ. ಈಗ ಸೌಮ್ಯವಾಗಿ ಹೊರಗಡೆ ಬರ್ತಾ ಇರಿ. ನಿಮ್ಮ ದೇಹಕ್ಕೆ ನಿಮ್ಮ ಜಾಗೃತಿ ಮೂಡಿಸಲು ಪ್ರಾರಂಭಿಸಿ. ನಿಮ್ಮ ದೇಹಕ್ಕೆ ಮತ್ತೆ ಮತ್ತೆ ಜಾಗೃತಿ ಮೂಡಿಸಕ್ಕೆ ಪ್ರಾರಂಭಿಸಿ. ನಿಮ್ಮ ಕೆಳಗೆ ನೀವು ಮಲಗಿದ್ರೆ ನಿಮ್ಮ ನೆಲ, ನಿಮ್ಮ ಹಾಸಿಗೆಯನ್ನು ಅನುಭವಿಸಿ. ನಿಮ್ಮ ಉಸಿರನ್ನ ಗಮನಿಸಿ. ಒಳಗಿನ ಶಾಂತತೆಯನ್ನ ಗಮನಿಸಿ. ನಿಮ್ಮ ಬೆರಳುಗಳು ಮತ್ತೆ ಕಾಲ್ಬೆರಳುಗಳನ್ನ ನಿಧಾನವಾಗಿ ಸರಿಸಿ.
ನಿಧಾನವಾಗಿ ಎಲ್ಲ ಬಾಡಿಗಳ, ನಿಮ್ಮ ಬಾಡಿ ಪಾರ್ಟ್ಸ್ ಅನ್ನ ನಿಧಾನವಾಗಿ ಅಲುಗಾಡಿಸ್ತಾ ಬನ್ನಿ. ನಿಧಾನವಾಗಿ ನಿಮ್ಮ ಎರಡು ಅಂಗೈಗಳನ್ನ ಕಣ್ಮೇಲೆ ಇಟ್ಕೊಂಡು ಕಣ್ಣುಗಳನ್ನ, ಆ ಅಂಗೈಗಳನ್ನ ನೋಡ್ತಾ ನಿಮ್ಮ ಕಣ್ಣುಗಳನ್ನ ತೆರೆಯಿರಿ. ಮತ್ತೆ ಈ ಶಾಂತಿಯನ್ನ ನಿಮ್ಮೊಂದಿಗೆ ಕೊಂಡೊಯ್ಯಿರಿ. ಆಮೇಲೆ ಸಡನ್ ಆಗಿ ಎದ್ದೇಳಕ್ ಹೋಗ್ಬೇಡಿ ಫ್ರೆಂಡ್ಸ್. ಆರೋಗ್ಯ ಒಂದು ದಿನದಲ್ಲಿ ನಿರ್ಮಿಸಲ್ಪಡಲ್ಲ ಫ್ರೆಂಡ್ಸ್. ಪ್ರತಿದಿನ ನೀವು ತೆಗೆದುಕೊಳ್ಳುವ ಸಣ್ಣ ಗುಣಪಡಿಸುವ ಹಂತದೊಳಗೆ ಇದು ಶುರುವಾಗುತ್ತೆ. ಸೊ ನಿಧಾನವಾಗಿ ನೀವು ಹೊರಗಡೆ ಬರ್ಬೋದು. ಕಣ್ಣುಗಳನ್ನ ಬಿಡ್ಬೋದು. ಫ್ರೆಂಡ್ಸ್, ಇವತ್ತಿನ ಕ್ಲಾಸ್ ಇಷ್ಟೇ. ಯಾರಾದ್ರೂ ಏನಾದ್ರು ಡೌಟ್ ಇದೆಯಾ? ಅಥವಾ ಏನಾದ್ರು ಕೇಳ್ಬೇಕಾ? ಇಲ್ಲ ಎಂಡ್ ಮಾಡೋದಾ class? Thank you. Thank you everyone. Thank you so much. ಏನಾದ್ರು ಹೇಳ್ಬೇಕಾ? ಯಾರಾದ್ರೂ ಏನಾದ್ರು ಕೇಳ್ಬೇಕಾ? ಇಲ್ಲಾಂದ್ರೆ ಕ್ಲೋಸ್ ಮಾಡೋಣ. 12 o'clock already.
ನಮಸ್ತೆ ಮೇಡಮ್.
ಪವಿತ್ರ ಹೇಳಿ, ಪವಿತ್ರ ಅವರೇ.
ಧ್ಯಾನ ತುಂಬಾ ಚೆನ್ನಾಗಿತ್ತು ಮೇಡಮ್. ಇವತ್ತಿನ ಕ್ಲಾಸು ತುಂಬಾ ಚೆನ್ನಾಗಿತ್ತು.
Thank you. ಇದು ತುಂಬಾ ಆಳವಾದ ಮುಖ್ಯವಾದ ಆಳವಾದ ಇದು ಯೋಗ ನಿದ್ರೆ ತರ ಬರುತ್ತೆ ಇದು.
ಧ್ಯಾನದಲ್ಲಿ ತುಂಬಾ ಹೌದು.
ಬಟ್ ಇದಕ್ಕೆ ತುಂಬಾ ಸಮಯನೂ ಬೇಕು. ಆದ್ರೆ ನಾನು ಶಾರ್ಟ್ ಅಲ್ಲೇ ಇವತ್ತು ಮಾಡಿರೋದು. ಹೇಗ ಅನಿಸ್ತು?
ತುಂಬಾ ಚೆನ್ನಾಗಿತ್ತು ಮೇಡಮ್. ನನಗೆ ಭಾರಿ ಖುಷಿ ಆಯ್ತು ಈ ಧ್ಯಾನ. ಮತ್ತೆ ಇವತ್ತಿಂದು ಎಲ್ಲಾನು ಕ್ಲಾಸು ಚೆನ್ನಾಗಿತ್ತು, ಸೆಷನ್ ತುಂಬಾ ಅರ್ಥ ಆಯ್ತು, ಚೆನ್ನಾಗಿತ್ತು.
ಏನಾದ್ರೂ ಉಪಯೋಗ ಆಯ್ತಾ?
ಹಾ, ಉಪಯೋಗ ನಾವು ಮಾಡ್ಕೋಬೇಕು ಮೇಡಮ್, ಚೆನ್ನಾಗಿದೆ.
ಹೌದು,
ನೀವ್ ಹೇಳ್ತೀರಾ, ಅದನ್ನ ನಾವು ಉಪಯೋಗ ಮಾಡ್ಕೋಬೇಕು.
ಹೌದು.
ತುಂಬಾ ಉಪಯೋಗ ಇದೆ.
ಏನ್ ಮೇಡಮ್?
ತುಂಬಾ ಉಪಯೋಗ ಇದೆ ಮೇಡಮ್ ಇದರಿಂದ.
ಹೌದು ಹೌದು, ನಿಮ್ಮ ಮನಸ್ಸನ್ನ ಇದು ಮಾಡ್ಕೋಬೇಕು, ಮಾಡ್ಕೊಳಕ್ಕೆ ಅಷ್ಟೇ ಸಿದ್ಧರಾಗ್ಬೇಕು ನೀವು. ನೀವು ಸಿದ್ಧರಾಗಲಿ, ನಿಮ್ಮನ್ನ ಗುಣಪಡಿಸಕ್ಕೆ ನೀವೇ ಸಿದ್ಧರಾಗ್ಬೇಕು.
ಹೌದು ಮೇಡಮ್. ಹೌದು, ಅತಿಯಾದ ಆಲೋಚನೆಗಳು ಅದೆಲ್ಲ ನಾನು ಸಹಜ ಮಾಡ್ತಾ ಇರ್ತೀನಿ. ಸೊ ನೀವ್ ಹೇಳ್ದಾಗೆ ಇದು ಗೊತ್ತಾಯ್ತು, ಯಾವ್ದು ಬಿಡ್ಬೇಕು ಯಾವ್ದನ್ನ ಬೇಕು ಅನ್ನೋದು.
ಹೌದು ಅತಿಯಾದ ಆಲೋಚನೆಯಿಂದನೇ ನಾವು ಮುಂದೆ ಹೋಗಲ್ಲ, ಅಲ್ಲೇ ಸ್ಟಕ್ ಆಗ್ಬಿಡ್ತೀವಿ ನಾವು. ಮುಂದೆ ಏನ್ ಮಾಡ್ಬೇಕು ಯೋಚನೆ ಬರಲ್ಲ.
ಹೌದು.
ಸೊ ನಿಂತಲ್ಲೇ ನಿಂತೀವಿ, ಹರಿತಾ ಇರ್ಬೇಕಲ್ವಾ? ಅದನ್ನ ಬಿಟ್ಟು ಹೋದ್ರೆ ಮುಂದೆ ಏನಾದ್ರೂ ಮಾಡಕ್ಕಾಗೋದು. ಸೊ ಎಷ್ಟು ಮಾಡ್ಬೇಕು ಅಷ್ಟ್ ಮಾಡ್ಬೇಕು, ಆದ್ರೆ ಎಷ್ಟ್ ಮಾಡ್ಬೇಕು ಅಷ್ಟ್ ಮಾಡ್ಬೇಕು. ಅದನ್ನ ನಾವು.
ಹೌದು madam.
ಸವಿತಾ ಅವರೇ ಏನಾದ್ರು ಹೇಳ್ಬೇಕಾ? Thank you ಪವಿತ್ರ ಅವರೇ, thank you so much.
Thank you madam.
Class ಮುಗಿದ್ಮೇಲೆ ಗ್ರೂಪ್ ಅಲ್ಲಿ ಕ್ಲಾಸ್ ಹೇಗಿತ್ತು ಅಂತ ನೀವು ಮೆಸೇಜ್ ಮಾಡ್ಬೋದು. ನಾನು ಅದನ್ನ ಇದು ಮಾಡ್ತೀನಿ, ಡಿಸೇಬಲ್ ಮಾಡಿದ್ದೇನಲ್ಲ, ಮೆಸೇಜ್ ಮಾಡೋ ತರ ತೆಗಿತೀನಿ ಅದನ್ನ. ನೀವು ಅದರಲ್ಲಿ ಏನಾದ್ರು ಕಮೆಂಟ್ ಹಾಕ್ಬೋದು. ಅದು ಅನ್ಮ್ಯೂಟ್ ಅಂತ ಬಟನ್ ಹೊಡೀರಿ, ಅನ್ಮ್ಯೂಟ್ ಮಾಡ್ಕೊಡಿ. ಸವಿತಾ ಅವರೇ, ಅನ್ಮ್ಯೂಟ್ ಬಟನ್ ಆಫ್ ಮಾಡಿ. Okay friends, thank you so much. ಇವತ್ತಿನ ಕ್ಲಾಸ್ಗೆ ಎಲ್ಲರೂ ಅಟೆಂಡ್ ಆಗಿದ್ದಕ್ಕೆ, ಇಂಟ್ರೆಸ್ಟ್ ತೋರಿಸೋದಕ್ಕೆ ತುಂಬ ಧನ್ಯವಾದಗಳು. ನಾಳಿನ ಕ್ಲಾಸ್ಗೆ ನಾಳಿನ ಹೊಸ ಚಾಪ್ಟರ್ ಜೊತೆಗೆ ಬರೋಣ. Thank you so much. ಆದಷ್ಟು ಜಾಸ್ತಿ ಜನ ಜಾಯಿನ್ ಆಗಿ, ತುಂಬ ಇದನ್ನೆಲ್ಲ ಅರೇಂಜ್ ಮಾಡಿ ಕ್ಲಾಸ್ ಮಾಡೋದಕ್ಕೆ ಎಲ್ಲರೂ ಉಪಯೋಗ ತಗೊಂಡ್ರೆ ನನಗೆ ತುಂಬ ಖುಷಿ ಆಗುತ್ತೆ. ಅದೊಂದೇ ನಾನು ನಿಮ್ಗೆ ಕೇಳ್ಕೊಳ್ಳೋದು. ಮತ್ತೆ ಕ್ಲಾಸ್ ಹೇಗಿತ್ತು ಅಂತ ಇದರಲ್ಲಿ ಕಮೆಂಟ್ ಹಾಕಿ, ಅಂದ್ರೆ ನೋಡಿ ಮತ್ತೆ ತುಂಬಾ ಜನ ಬರ್ಬೋದು ಅಂತ, ತುಂಬಾ ಎಲ್ಲರೂ ಉಪಯೋಗ ಮಾಡ್ಕೊಳ್ಳಿ ಅನ್ನೋದಕ್ಕೋಸ್ಕರ ಇದು ಫ್ರೀ ಕ್ಲಾಸ್ ನಡೆಸ್ತಾ ಇದ್ದೆ. ಸೊ ತುಂಬಾ ಧನ್ಯವಾದಗಳು ಎಲ್ರಿಗೂ. ನಮಸ್ತೆ.